ಹಾರೂಗೇರಿ ಪಟ್ಟಣದಲ್ಲಿ ನಡೆದ ಎಚ್ಪಿಎಲ್ ಕ್ರಿಕೆಟ್ ಪಂದ್ಯಾವಳಿಗೆ ಬ್ಯಾರಿಸ್ಟರ್ ಅಮರಸಿಂಹ ಅಣ್ಣಾ ಪಾಟೀಲ್ ಅವರಿಂದ ಚಾಲನೆ.
ಪ್ರಾಧ್ಯಾಪಕರಾಗಿರ್ತಕ್ಕಂತಹ ಡಾಕ್ಟರ್ ಬಸವರಾಜ್ ಗುರವರು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದ್ದಾರೆ.
ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಎಚ್ಪಿಎಸ್ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಅಬಾಜಿ ಕ್ರೀಡಾಂಗಣದಲ್ಲಿ ಹಾರೂಗೇರಿ ಲೀಗ್ ಸೀಸನ್ 5 ಪಂದ್ಯಾವಳಿಯನ್ನು ಬ್ಯಾರಿಸ್ಟರ್ ಅಮರಸಿಂಹ ಪಾಟೀಲ್ ಅವರು ಬ್ಯಾಟ್ ಬೀಸುವ ಮೂಲಕ ಕ್ರಿಕೆಟ್ ಪಂದ್ಯಕ್ಕೆ ಚಾಲನೆ ನೀಡಿ, ಸುಡು ಬಿಸಿಲಿನಲ್ಲಿ ಆಟವನ್ನು ಆಡದೆ ಬೆಳಗ್ಗೆ 7ರಿಂದ 10ರವರೆಗೆ, ಸಾಯಂಕಾಲ 4 ಗಂಟೆವರೆಗೆ 7ರವರೆಗೆ ಆಟವನ್ನಾಡಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ ಎಂದು ಆಟಗಾರರಿಗೆ ಸಲಹೆ ಸೂಚನೆ ನೀಡುವುದರ ಮೂಲಕ ಆಟಕ್ಕೆ ಚಾಲನೆ ನೀಡಿದರು.
ಅವರಿಗೆ ಎಲ್ಲರೂ ತುಂಬ ಹೃದಯದ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಸ್ವಾಗತಿಸಬೇಕು. ಅದೇ ರೀತಿ ಡಾಕ್ಟರ್ ಎಲ್.ಎಸ್. ಧರ್ಮಟ್ಟಿ ಸರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಹಾರುಗೇರಿ ಪ್ರೀಮಿಯಂ
ಈ ಸಂದರ್ಭದಲ್ಲಿ ಬಸವರಾಜ್ ಗುರವ್, ಎಲ್.ಎಸ್. ಧರ್ಮಟ್ಟಿ, ಎಸ್.ಎಸ್. ಉಮರಾಣಿ, ಬಾಬುರಾವ್ ನಡೋಣಿ, ಉಪೇಂದ್ರ ಕೋತ್, ದರ್ಶನ್ ಬದ್ನೇಕಾಯ್, ಬದ್ನೇವಾಜ್, ವಿಜಯ್ ಹರೋಲಿ, ಕ್ರಿಕೆಟ್ ಟೂರ್ನಾಮೆಂಟ್ ಆಯೋಜಕರಾದ ದುರ್ಗೇಶ್ ನೆಚ್ಚನೌರ್, ಮೋಶಿನ್ ಅತ್ತಾರ್, ದೀಪಕ್ ಕಾಂಬ್ಳೆ, ಸಂತೋಷ್ ತಮದಡ್ಡಿ, ಬಸವರಾಜ್ ಜನವಾಡ್, ಪುಂಡ್ಲಿಕ್ ಧರ್ಮಟ್ಟಿ, ಆಸಿಫ್ ಜಾರಿದ್, ಇಮಾನ್ ಸಾಬ್ ಶೇಖ್, ರಸೂಲ್ ಜಮಾದಾರ್ ಸೇರಿದಂತೆ ಅನೇಕ ಕ್ರೀಡಾ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಎಲ್ಲರನ್ನು ತುಂಬ ಹೃದಯದಿಂದ ಹೀಗೆ ಸುತ್ತಮುತ್ತಲಿನ ಹಾರುಗೇರಿಯ ಅಂಚಿನಲ್ಲಿರ್ತಕ್ಕಂಥ ಹಳ್ಳಿಗಳನ್ನು ಒಳಗೊಂಡು ಆಟಗಾರರನ್ನು ನಾವು ಮೊದಲು ಅರ್ಜಿಯ ಸಮೇತ ಮಾಹಿತಿಯನ್ನು ಕಲೆ ಹಾಕಿದ್ದೀವಿ.
ವರದಿಗಾರರು ಹನುಮಂತ ಸಣ್ಣಕಿನವರು, UK1 NEWS, Raibag.
ಆ ಅರ್ಜಿಯಲ್ಲಿ ಬಂದಿರತಕ್ಕಂಥ ಆಟಗಾರರ ಮಾಹಿತಿಯಿಂದ ನಾವು ಒಂದು ಆಕ್ಷನ್ ಅಂತಂದ್ರೆ ಒಂದು ಹರಾಜು ಪ್ರಕ್ರಿಯೆ ಅಂತ ಕರೀತಾರೆ. ಆಕ್ಷನ್ ಅನ್ನು ನಡೆಸುವುದರ ಮೂಲಕ 6 ಪ್ರಾಯೋಜಕತ್ವದ ತಂಡಗಳು ನಾಯಕನೊಂದಿಗೆ ಆ ಎಲ್ಲ ಆಟಗಾರರನ್ನ 6 ತಂಡಗಳಾಗಿ 14ರಿಂದ 16 ಆಟಗಾರರನ್ನ ತೆಗೆದುಕೊಂಡು ತಂಡವಾಗಿ ರೂಪಿಸಿ ಆ ತಂಡಗಳಿಗೆ ಈಗಾಗಲೇ ತಮ್ಮ ಹೆಸರುಗಳನ್ನು ಇಟ್ಟು ಒಂದು ಸಮವಸ್ತ್ರವನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಆ ಹೆಸರುಗಳು ಈ ರೀತಿಯಾಗಿದ್ದಾವೆ. ಒಂದು ತಂಡ Royal Challengers Harugeri, Sultan Warriors Harugeri, Harugeri Avengers, Harugeri Bulls, ಆಮೇಲೆ ಹೆಸ್ಕಾಂ ಕ್ರಿಕೆಟ್ ಕ್ಲಬ್. ಈ ರೀತಿ 6 ತಂಡಗಳು ಈ ಪ್ರೀಮಿಯರ್ ಲೀಗ್ ಅಲ್ಲಿ ಭಾಗವಹಿಸ್ತಾ ಇದ್ದಾವೆ. ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ಗೌರವವನ್ನು ಸೂಚಿಸಬೇಕು. ಇವತ್ತು ಹಾರುಗೇರಿ ಸುತ್ತಮುತ್ತಲಿನ ಎಷ್ಟೋ ಜಿಲ್ಲೆಗಳಲ್ಲಿ ಒಂದು ಹೆಸರು ಮಾಡಿದ ಊರು. ಯಾಕಂತಂದ್ರೆ ಈ ಮೈದಾನದಿಂದ ಎಷ್ಟೋ ಪ್ರತಿಭೆಗಳು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸತಕ್ಕಂತ ಇತಿಹಾಸವಿದೆ. ಇಲ್ಲಿ ಹಲವು.
ಸಾಯಂಕಾಲ 5ರಿಂದ 7 ಈ ಟೈಮಿಂಗ್ ಇಟ್ಟರೆ ಚಲೋ ಆಕೈತಿ. ಮಧ್ಯಾಹ್ನದಾಗ ಬಿಸ್ಲಾಗ ಹೆಂಗೆ ಆಡೋರು ಈಗ? ಗಟ್ಟಿ ಆಗೋದಿಲ್ಲ. ಏನಾರೇ ಸನ್ ಸ್ಟ್ರೋಕು ಏನಾರೇ ಆತಂದ್ರೆ ಏನು ಮಾಡೋರು ಪಾಪ ಅವರು.
ಪ್ರತಿ ದಿವಸ 8:30ರಿಂದ ಸ್ಟಾರ್ಟ್ ಐತ್ರಿ, ಇವತ್ತೊಂದು ಸ್ವಲ್ಪ.
8:30 ಯಾಕೆ ಮಾಡ್ತೀರಿ? 7 ಗಂಟೆಗೆ ಇದು ಸಮರ್ಲೇ ಇದೆ, ಲೋಟ ಹೊತ್ತು ಆಗಿರ್ತೈತಿ. 7ರಿಂದ 10, ಆಮೇಲೆ ಸಾಯಂಕಾಲ 5ರಿಂದ 7, 7:30 ಲೈಟ್ ಇರ್ತಕ್ಕ 7 ತನಕ ಬೆಳಕು ಇರ್ತೈತಿ. ಅದು ಒಂದೇ ಸಲ ಸೂಚನೆ. ಯಾಕಂದ್ರೆ ಮಧ್ಯಾಹ್ನ ಬಿಸ್ಲಾಗ ಹಿಂಗೆ ಆಟ ಆಡಿಸ್ಕೊತ ಕೂತ್ರೆ ಅದೇನು ಮತ್ತು ಅವ್ರು ಒಂದು ಗ್ರೌಂಡ್ದಾಗ ಹೋಗಿರ್ತಾರೆ, ಹೊರಗೆ ಬರೋಕ್ಕೂ ಮೈದಾನದಿಂದ ಹೊರಗೆ ಬರೋಕ್ಕೂ ಬರೋದಿಲ್ಲ. ಖರೆ ತ್ರಾಸು ಎಲ್ಲರಿಗೂ ಆಗ್ತೈತೆ ನೋಡೋದು. ಈಗ ನೋಡಿ ಬಿಸ್ಲಾಗ ನಿಂತಿದ್ದವ್ರು ಇಷ್ಟೇ. ಹಾಂ, ಟೈಮಿಂಗ್ ಚೇಂಜ್ ಮಾಡಿ ಅನುಕೂಲ ಇರುವಂಗೆ ಮಾಡಿರಿ, ಒಂದಿನ ಹೆಚ್ಚಾಗೋತಕ್ಕ ತೊಗೊಂಡು ಅದನ್ನ ಮಾಡಿಬಿಡ್ರಿ ಅದನ್ನು. ಆಯ್ತು, ಧನ್ಯವಾದ.
ಲಾಟ್ ಇದ್ದಿದೆ, ಲಾಟ್ ಮತ್ತೆ ನಿಯಮಗಳಿರುವಂತ ಒಂದು ಲಿಸ್ಟ್ ಐತಿ, ಅದನ್ನ ತೆಗೆದು. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅತಿಥಿಗಳನ್ನ ಬರಮಾಡಿಕೊಳ್ಳಬೇಕೆಂದು ವಿನಂತಿ.
ಹಾಂ, ಹೊಡಿ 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 ಹೊಡಿ. ಹ್ಞೂ ಸರಿ.
ವಾ.
ತಂಡದ ನಾಯಕರು, ಮುಸ್ಕಾನ್ ತಂಡದ ನಾಯಕರು, ಎಲ್ಲಾ ತಂಡದ ನಾಯಕರು.
ಸರ್, ಇನ್ನೊಂದು ಸ್ವಲ್ಪ ಮುಂದೆ ಬರ್ರಿ.
ಸರ್.
ಹೊರಗಡೆ ಇರಬೇಕು, ಗೋಲ್ ಹೊರಗಡೆ.
3 ರನ್ ತೆಗೆದುಕೊಂಡಿರ್ತಾರೆ. ಅಂಪೈರ್ ಬಹುಶಃ 5 ರನ್. ಸ್ಟ್ರೈಕ್ ನಲ್ಲಿ ಕ್ಯಾಪ್ಟನ್ ಪೌಲಿಕ್ ಧರ್ಮಟ್ಟಿ. ಮೂರನೇ ಎಸೆತ ರಿವರ್ಸ್ ಸ್ವೀಪ್ ಮಾಡ್ಲಿಕ್ಕೆ ಹೋಗಿದ್ರು, ನೀಡಿ ಎರಡನೇ ಬಾಲ್ ವೈಡನ್ನು ಹಾಕಿ ಒಳ್ಳೆ ಹೊಡೆತ ಅಲ್ಲಿ, ಉತ್ತಮ ಹೊಡೆತ. ಆದ್ರೆ ಫೀಲ್ಡರ್ ಕಾದ್ ನೋಡ್ಬೇಕು, ಕ್ಯಾಚ್.
ಎಷ್ಟು ಬಾಲ್ ಅದು? ನೀವು ಮ್ಯಾಚ್ ನೋಡ್ಬೇಡ ಅಂತ ಹೇಳ್ತೇನೆ, ಒಂದ್ ಹೇಳ್ತೇನೆ.
ಔಟ್ ಆಗಿ ಹೊರನಡೆದ್ರು ತಂಡದ ನಾಯಕ ಧರ್ಮಟ್ಟಿ, ಒಬ್ಬ ಒಳ್ಳೆ ಆಟಗಾರ.
ನನಗೆ ಗೊತ್ತಿಲ್ಲ.